ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. veeragase ಯುವಕನಾಗಿ Vijay Raghvendra ರುದ್ರಾಭಿಷೇಕಂ ಚಿತ್ರಕ್ಕೆ ಚಾಲನೆ. ನಮ್ಮ ನಾಡಿನ ಸಂಸ್ಕೃತಿ, ಇತಿಹಾಸ, ಆಚರಣೆಗಳು, ಕಲೆಯನ್ನ ಪ್ರತಿಬಿಂಬಿಸುವ ಒಂದಷ್ಟು ಚಲನಚಿತ್ರಗಳು ಈಗಾಗಲೇ ನಿರ್ಮಾಣವಾಗಿ ಪ್ರೇಕ್ಷಕರನ್ನ ರಂಜಿಸಿವೆ. ಅದೇ ಹಾದಿಯಲ್ಲಿ ಇದೀಗ ಮತ್ತೊಂದು ಸಿನಿಮಾ ಸೆಟ್ಟೇರಿದೆ. ಪ್ರತಿಭಾವಂತ ನಟ ವಿಜಯ್ ರಾಘವೇಂದ್ರ ಅವರು ಒಬ್ಬ veeragase ಕಲಾವಿದನಾಗಿ ಕಾಣಿಸಿಕೊಳ್ಳುತ್ತಿರುವ ಚಿತ್ರ ರುದ್ರಾಭಿಷೇಕಂ. ಈ ಚಿತ್ರದ ಮುಹೂರ್ತ ಸಮಾರಂಭ ದೇವನಹಳ್ಳಿ ಬಳಿಯ ವಿಜಯಪುರದ ಫಾರ್ಮ್ ಹೌಸ್ನಲ್ಲಿ ಸರಳವಾಗಿ ನೆರವೇರಿತು. ಮುಹೂರ್ತದ ನಂತರ ಮಾತನಾಡಿದ ವಿಜಯ ರಾಘವೇಂದ್ರ, ಇದೊಂದು ಒಳ್ಳೆಯ ಪ್ರಯತ್ನ. ನಮ್ಮ ನಾಡಿನ ಸಾಂಸ್ಕೃತಿಕ ಹಿನ್ನೆಲೆಯ ಜೊತೆಗೆ ಒಂದು ಸಣ್ಣ ಇತಿಹಾಸ, ಅದರ ವೈಭವವನ್ನ ತೆಗೆದುಕೊಂಡು ಹೋಗುವ ಕಥೆ ಇದಾಗಿದ್ದು, ಕಮರ್ಷಿಯಲ್ ಎಲಿಮೆಂಟ್ ಒಳಗೊಂಡಿದ್ರೂ ಕೂಡ ಸಾಕಷ್ಟು ಡಿವೈನಿಟಿ ಇರುವ ಚಿತ್ರ ಇದಾಗಿದೆ ಅಂತ ತಿಳಿಸಿದ್ರು.
ಮಹಾಲಕ್ಷ್ಮಿ ಅನುಗ್ರಹ ಪ್ರಸಾದ ಫಲಸಿದ್ಧ್ಯರ್ಥಂ ವಿದ್ಯಾಭಿವೃದ್ಧ್ಯರ್ಥಂ ಮಹಾಗಣಪತಿ ದೇವತಾಭ್ಯೋ ನಮಃ. ಪೂಜಾ ಕರ್ಮ ಕರಿಷ್ಯಮಾಣಃ ಮಹಾಗಣಾಧಿಪತಯೇ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ ನಮಃ.
ಹಂಗೆ ಐಡಿಯಾ ಮಾಡಿ ಸಾಕ ಅಲ್ಲೇ.
ಆವಾಹಯಾಮಿ ನಮಃ. ಹರಿ ಸರ್ವದೇವಾನಾಂ ರೂಪೋಯಂ ಪ್ರತಿಗೃಹ್ಯತಾಂ ದಿವ್ಯಧೂಪವಾನ್ ಪುರುಷ ಪೂರ್ವಜಃ ಆಗ್ರೇಯಃ ಸರ್ವದೇವಾನಾಂ.
ಹಾಂ ಸರ್, ಇಗೊಳ್ಳಿ ಸರ್, ಇಗೊಳ್ಳಿ ಸರ್.
ಶತಮಾನಂ ಭವತಿ ಶತಾಯುಃ ಪುರುಷಸ್ಸೇವೇಂದ್ರಿಯಂ ಪ್ರತಿಷ್ಠತೆ ದೀರ್ಘಮಾಯುಃ ಆಯುರಾರೋಗ್ಯಾಭಿವೃದ್ಧಿರಸ್ತು ಇಷ್ಟಕಾಮ್ಯಾರ್ಥಫಲಸಿದ್ಧಿ.
ನಮಸ್ತೆ. ಪೂಜೆ ನಡೀತಾ ಇದೆ.
ಕೊಡಿ ಈ ಕಡೆ.
Rolling.
Action.
Pan India Creations Vijayapura ಇವರ ಚಿತ್ರ ರುದ್ರಾಭಿಷೇಕ ಶುಭ ಮುಹೂರ್ತ.
ಬನ್ನಿ.
ಹಿಂದೆ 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 ಹೋಗಿ ಸರ್ ಇಬ್ರು.
ನೀವು
ಅವ್ರಿಗೆ ಫೋಕಸ್ ಬಂದ್ಮೇಲೆ
ರೆಡಿ ಸರ್.
ಹೇಳಿ. ಆಕ್ಷನ್.
ಸ್ವಾಮಿ, ತಗೊಳ್ಳಿ ಸ್ವಾಮಿ.
ಹೊಟ್ಟೆ ಹೊಟ್ಟೆಗೆ.
ಏನು ಸ್ವಾಮಿ, ಅವ್ರಿಗೆ ನೀವೇ ಇರ್ಬೇಕಾದ್ರೆ ನನಗೇನು ಚಿಂತೆ ಸ್ವಾಮಿ?
ಕಟ್. ತೆಗಿಬೇಕಾ? ನಾನು ನಮಸ್ಕಾರ, ನಾನು ನಿಮ್ಮ ವಿಜಯ ರಾಘವೇಂದ್ರ ಮಾತಾಡ್ತಿದ್ದೀನಿ. ಇವತ್ತು ನಮ್ಮ ಹೊಸ ಸಿನಿಮಾ ರುದ್ರಾಭಿಷೇಕಂ ಅಂತ ಹೇಳಿ ವಸಂತ್ ಕುಮಾರ್ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಪ್ಯಾನ್ ಇಂಡಿಯಾ ಕ್ರಿಯೇಷನ್ಸ್ ಅಂತ ಇದರ ನಿರ್ಮಾಪಕರು. ಇನ್ನೊಂದು ಬಹಳ ಒಳ್ಳೆಯ ಪ್ರಯತ್ನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದು ನಮ್ಮ ನಾಡಿನ ಬಗ್ಗೆ, ನಮ್ಮ ಕರ್ನಾಟಕದ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಏನಿದೆ, ಅದ್ರ ಜೊತೆಗೆ ಒಂದು ಇತಿಹಾಸ ಏನಿದೆ, ಒಂದು ಸಣ್ಣ ಇತಿಹಾಸ ಏನಿದೆ, ಅದನ್ನು ಅದರ ಒಂದು ಏನಂತಾರೆ ವೈಭವವನ್ನು ಮುಂದಕ್ಕೆ ತೊಗೊಂಡೋಗುವಂಥ ಒಂದು ಪ್ರಯತ್ನ. ಒಂದು ಒಳ್ಳೆ ಕಮರ್ಷಿಯಲ್ ಎಲಿಮೆಂಟ್ ಇದ್ದರೂ ಕೂಡ ಸಾಕಷ್ಟು ಡಿವಿನಿಟಿ ಇರುವಂಥ ಒಂದು ಸಬ್ಜೆಕ್ಟ್ ಇದು. ಸೊ ನನಗೆ ಇದೊಂದು ಒಳ್ಳೆಯ ಅವಕಾಶ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಒಂದು ವಿಶೇಷವಾದ ಏನು ಹೇಳ್ತಾರೆ, ಒಂದು ಗೆಟಪ್ಪಲ್ಲಿ ಕಾಣಿಸ್ಕೊಳ್ಳುವಂಥ ಅವಕಾಶ ನನಗೆ ಸಿಕ್ಕಿದೆ. ಅದು ಮುಂದಕ್ಕೆ ಬರ್ತಾ ನಿಮಗೆ ಗೊತ್ತಾಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾ ಮೇಲಿರಲಿ. ಇದರ ಏನು ಹೇಳ್ತಾರೆ, ಇದರಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ನಾವು ಕಲಾವಿದರಾಗಲಿ, ತಾಂತ್ರಿಕ ವರ್ಗದವರಾಗಲಿ, ಎಲ್ಲರ ಮೇಲೂ ನಿಮ್ಮ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತೀನಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.